ಇವತ್ತೆಂತ ನನ್ನ ಮಗ ಕಳ್ಕೊಂಡು ಇವತ್ತು ಅನಾದ್ರಿ ಆಗಿ ಕೂತಿದ್ದೀವಿ ನಾವು. ನನ್ನ ಮಗನ ಕಳ್ಕೊಂಡು ಕೂತಿದ್ದೀವಿ ನಾವು.
ಹೋಗಿ ಏನೋ ಬೈಕೊಂಡ್ ಬಂದಿಯಲ್ಲ ಅಂತೇಳಿ ಕೇಳಕ್ ಹೋಗೋದನಿಗೆ ಈ ಥರ ಗಡಿ ಗಡ್ತಾಂಡು ಹೊಡೆದು ಸಾಯ್ಸಿರೋದು ಇವನ್ನ.
ಲಂಬಾಣಿ ಸಂಪ್ರದಾಯ ಮೀರಿದ ಯುವಕ ಹೋಯ್ತು ಜೀವ. ಇಪ್ಪತ್ತಾರು ವರ್ಷದ ಸಂಜು ನಾಯಕ್ ಎಂಬಾತನ ಜೀವ ತೆಗೆದ ಸ್ನೇಹಿತ ಇಪ್ಪತ್ತಾರು ವರ್ಷದ ರುದ್ರೇಶ್. Chikkamagaluru ಜಿಲ್ಲೆಯ ತರೀಕೆರೆಯ ಅಮೃತಾಪುರದಲ್ಲಿ ಘಟನೆ. ಮದುವೆಯಾಗಿ ಕೆಲವೇ ದಿನಕ್ಕೆ ಪತ್ನಿಯನ್ನ ಬಿಟ್ಟಿದ್ದ ರುದ್ರೇಶ್ ಆ ಬಳಿಕ ತನ್ನದೇ ಜಾಟ್ ಸಮುದಾಯದ ಯುವತಿ ಜೊತೆ ಮದುವೆ. ಸಂಪ್ರದಾಯ ಮೀರಿದ್ದಕ್ಕಾಗಿ ಬಹಿಷ್ಕಾರ ಹಾಕಿದ್ದ ಮುಖಂಡರು, ಸೇವಾಲಾಲ್ ಚೀಟಿಯಿಂದಲೂ ಹೊರಗಿಟ್ಟಿದ್ದ ಹಟ್ಟಿಯ ಜನರು. ಈ ವಿಚಾರವಾಗಿ ಸಂಜು ನಾಯಕ್ ವಿರುದ್ಧ ರುದ್ರೇಶ್ ಆಕ್ರೋಶ. ಮಾತಿಗೆ ಮಾತು ಬೆಳೆದು ದೊಣ್ಣೆಯಿಂದ ಹೊಡೆದು ಕೊಲೆ. ಜೊತೆಯಿದ್ದ ಯಶವಂತ್ ಎಂಬವನ ಮೇಲೆಯೂ ಹಲ್ಲೆ. ಪರಾರಿಯಾಗಿದ್ದ ಆರೋಪಿಯನ್ನ ಬಂಧಿಸಿರುವ ತರೀಕೆರೆ ಪೊಲೀಸರು. ಸ್ನೇಹಿತನನ್ನೇ ಯುವಕನೊಬ್ಬ ಕೊಲೆ ಮಾಡಿದ್ದಾನೆ. Chikkamagaluru ಜಿಲ್ಲೆಯ ತರೀಕೆರೆಯ ಅಮೃತಾಪುರದಲ್ಲಿ ಘಟನೆ ನಡೆದಿದೆ. ಇಪ್ಪತ್ತಾರು ವರ್ಷದ ಸಂಜು ನಾಯಕ್ ಕೊಲೆಯಾದಂತಹ ಯುವಕ, ಆತನ ಸ್ನೇಹಿತ ಇಪ್ಪತ್ತಾರು ವರ್ಷದ ರುದ್ರೇಶ್ ಎಂಬಾತನೇ ಕೊಲೆ ಮಾಡಿದ್ದಾನೆ. ಇನ್ನು ರುದ್ರೇಶ್ ಮದುವೆಯಾಗಿ ಕೆಲವೇ ದಿನಕ್ಕೆ ತನ್ನ ಪತ್ನಿಯನ್ನ ಬಿಟ್ಟಿದ್ದ. ಆ ಬಳಿಕ ತನ್ನದೇ ಆದಂತಹ ಜಾಟ್ ಸಮುದಾಯದ ಯುವತಿ ಜೊತೆ ಮದುವೆ ಆಗಿದ್ದ. ಆರಂಭದಲ್ಲಿ ಬೇರೆ ಯುವತಿಯನ್ನ ಮದುವೆ ಆಗಿದ್ದಕ್ಕಾಗಿ ಆತನಿಗೆ ಬಹಿಷ್ಕಾರ ಹಾಕಿದ್ರು ಸೇವಾಲಾಲ್ ಸಮುದಾಯದ ಮುಖಂಡರು. ಅಲ್ಲದೆ ಸೇವಾಲಾಲ್ ಚೀಟಿಯಿಂದಲೂ ಕೂಡ ಆತನನ್ನ ಹಟ್ಟಿಯ ಜನರು ಹೊರಗಿಟ್ಟಿದ್ರು. ಇದೇ ವಿಚಾರಕ್ಕೆ ರುದ್ರೇಶ್ಗೆ ಕೋಪ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರವಾಣಿ ಕರೆ ಮಾಡಿ ಸಂಜು ನಾಯಕ್ ಜೊತೆ ಮಾತನಾಡಿದ್ದ. ಹಾಗಾಗಿ ಆತನ ಜೊತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಸಂಜು ನಾಯಕ್ ಊರಿನ ಹೊರಗಡೆ ಇದ್ದ ಆತನ ಮನೆಯ ಬಳಿ ಹೋಗಿದ್ದಾನೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ದೊಣ್ಣೆಯಿಂದ ಹೊಡೆದು ಸಂಜುನನ್ನ ಕೊಲೆ ಮಾಡಿದ್ದಾನೆ ರುದ್ರೇಶ್. ಜೊತೆಯಿದ್ದ ಯಶವಂತ್ ಎಂಬುವನ ಮೇಲೆ ಕೂಡ ಹಲ್ಲೆ ಮಾಡಿದ್ದಾನೆ. ಆ ಬಳಿಕ ಪರಾರಿಯಾಗಿದ್ದ. ಇದೀಗ ಆತನನ್ನ ತರೀಕೆರೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಸ್ನಾನ ಮಾಡ್ಕೊಂಡು ಎಂಟು ಗಂಟೆಗೆ ಮದುವೆಗೆ ಹೋದರು. ಹತ್ತು ಗಂಟೆಗೆ ಮನೆಗೆ ಬಂದರು. ಮನೆಗೂ ಬರಲಿಲ್ಲ, ಅಲ್ಲಿ ರೋಡ್ನಾಗ ನಿಂತಿದ್ದ. ಬಾರಪ್ಪ ಮನೆಗೆ ಹೋಗೋಣ ಅಂತ ಕರೆದೆ. ಅವ್ನ ಮನೆಗೆ ಬರ್ತೀನಿ ನಡಿಯಮ್ಮ ಅಂತ ಹೋದ. ಅವನು ಫೋನಾಗ ಕೆಟ್ಟ ಕೊಳ್ಕ ಬೈತಾ ಇದ್ದ. ಯಾಕೋ ಕೆಟ್ಟ ಕೊಳ್ಕ ಬೈತಾ ಇದೀಯಾ, ನೀನು ಹಟ್ಟಿಂದ ಹೊರಗಿದ್ದು ಹಟ್ಟಿಂದ ಹೊರಗಿರ್ಬೇಕು ಅಂತ ಬೈದಿದ್ದಕ್ಕೆ, ಬಾರೋ ಸುಳೆ ಮಗನೇ ಏನು ಮಾಡ್ತೀನಿ ನೋಡೋಣ ಅನ್ಕೆ ಅಂತ ಬೈಕೊಂತ ಹೋದ. ಬಾರಪ್ಪ ನೀನು ಹೋಗಬೇಡ ಅಂತ ನಾನು ಇವ್ನಿಗೆ ಕರೆದೆ. ಬರ್ತೀನಿ ನಡಿಯಮ್ಮ ಅಂತ ನನಗೆ ಕಳ್ಸಿ ಹೋದೆ. ಅವ್ನು ಕಳಿಸಿ ನನ್ನ ಮನೆಗೆ ಬಂದು ಹೊರಗೆ ಬರೋದ್ಕಲ್ಲೇ ನನ್ನ ಮಗನಿಗೆಲ್ಲ ಎತ್ಕೊಂಡ್ ಬರ್ತಾಯಿದ್ರು ಸರ್. ಅಲ್ಲೇ ಹೊರ ಅಲ್ಲಿಂದ ಹೆಣ ತಗೊಂಡು ಬರ್ತಾಯಿದ್ರು ಸರ್. ಅಲ್ಲೇ ಬಿದ್ದಿದ್ದಾಗೆ ಜೀವ ಹೋಗ್ಬಿಟ್ಟೈತೆ ನನ್ನ ಮಗಂದು. ಅವನು ಅಕ್ಕ ತಂಗಿಯರ್ನೂ ಬಿಡಲ್ಲ ಯಾರನ್ನೂ. ಅವ್ರ ಸ್ವಂತ ಅವ್ರ ಅಪ್ಪನ್ನೇ ಬಿಜಾಯಿಸಿಕ್ಕಿ ಸಾಯಿಸಿದಾನೆ ಸರ್ ಅವನು. ಅವ್ರ ಅಣ್ಣಗೂ ಬಿಟ್ಟಿಲ್ಲ ಯಾರಿಗೂ. ಅಂತ ಕೇಳಿ ಸುಳೆ ಮಗ ನಮ್ಮ ಊರಾಗ ಇರೋದು ಬೇಡ ಸರ್. ಅವನಿಗೆ ಬಿಡಬಾರ್ದು ಅಂದರೆ ಬಿಡಬಾರ್ದು ಅವನಿಗೆ, ಅವನಿಗೆ ಹೊರಗೆ ಬಿಡಬಾರ್ದು ಸರ್ ಅವನಿಗೆ. ಹ್ಞೂ ನನ್ನ ಮಗ ಇವತ್ತೆಂತ ನನ್ನ ಮಗ ಕಳ್ಕೊಂಡು ಇವತ್ತು ಅನಾದ್ರಿ ಆಗಿ ಕೂತಿದ್ದೀವಿ ನಾವು.
ಸರ್, ಇವರು.
ಸೇವಾಲಾಲ್ ಸಂಘದ ಚೀಟಿ ನಡೆಸ್ತಾ ಇದ್ರು ಸರ್. ಇವರು ಮುಂಚೆ ಸೇರಿಸ್ಕೊಂಡು ಇವ್ರು ಚೀಟಿ ನಡೆಸ್ತಾ ಇದ್ರು. ಈಗ ರೀಸೆಂಟಾಗಿ ಮೂರು ತಿಂಗಳಾಗಿದೆ ಹೊಸ ಚೀಟಿ ಮಾಡಿ. ಇವನು ಈ ಥರಕ್ಕೆ ತಂಗಿ ಅಕ್ಕಗೆ ಈ ಥರಕ್ಕೆ ಹಿಂಗೆ ಮಾಡ್ತಿದ್ದಾನೆ ಅನ್ನೋ ಕಾರಣಕ್ಕೆ ಮತ್ತು ಜಗಳ, ಇವನು ಎಲ್ಲೇ ಹೋದ್ರು ಜಗಳ ಅನ್ನೋ ಕಾರಣಕ್ಕೆ ಇವನು ಬಿಟ್ಟಾಕಿ ಚೀಟಿನ ಮಾಡ್ತಾಯಿದ್ರು ಇವರು. ಅವನೇನು ಮಾಡಿದಾನೆ, ಈಗ ಇಷ್ಟು ದಿನ ತನಕ ಅವ್ನು ಬರದೇ ಇದ್ದ ನಿನ್ನೆ ಚೀಟಿ ಇತ್ತು ಅವ್ರದ್ದು. ನಿನ್ನೆ ಬಂದು ಇಲ್ಲಿ ವಿಸಿಟ್ ಕೊಟ್ಟು ಒಯ್ದಾನೆ, ಬೈದು ಎಲ್ಲರಿಗೂ, ಏ ನಮಗೆ ಚೀಟಿ ಬಿಟ್ಟು ಮಾಡಿದಿರಿ ನೀವು, ಹಂಗೆ ಮಾಡಿದಿರಿ ಹಿಂಗೆ ಮಾಡಿದಿರಿ, ಬರ್ರೋ ನಿಮ್ಮನ್ನು ನೋಡ್ಕೊಂತೀನಿ ಕೆಟ್ಟ ಕೊಳ್ಕ ಬೈಕೊಂಡು ಒಯ್ದಾನೆ. ಅವ್ನ ಜಾಗಕ್ಕೆ ಹೋಗಿ ಏನೋ ಬೈಕೊಂಡ್ ಬಂದಿಯಲ್ಲ ಹಂಗಂತೇಳಿ ಕೇಳಕ್ಕೆ ಹೋಗೋದನಿಗೆ ಈ ಥರ ದಡಿ ದಡ್ತಾಂಡು ಹೊಡೆದು ಸಾಯ್ಸಿರೋದು ಇವನ್ನ.
ಸ್ವಂತ ತಂಗಿನೇ ಒಂದು ಮುಂಚೆ ಒಂದು ಹುಡುಗಿ ಮದುವೆ ಆಗಿದ್ದ, ಒಂದು ಯಾವುದೋ ಗಂಡ ಬಿಟ್ಟಿರೋ ಹುಡುಗಿನ ಮದುವೆ ಆಗಿದ್ದ. ನಾವೇನೋ ಪಾಪ ಅವಳಿಗೂ ಗಂಡ ಇಲ್ಲ ಇವನಿಗೂ ಏನು ಇಲ್ಲ ಅಂತ ಹೆಂಗೆ ಮಾಡ್ಕೊಂಡಿಲ್ಲ ಅಂದ್ರೆ ಅವ್ರು ನೆಂಟ್ರಾಗಲ್ಲ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದು. ಆ ಆಮೇಲೆ ಅನಂತರ ಆಕೆಗೂ ಬಿಟ್ಟಾನೆ. ಆಕೆಗೂ ಬಿಟ್ಟು ತೋರಿಸಿ ಯಾವುದೋ ಒಂದು ಹುಡುಗಿನ ಅವ್ರ ಸ್ವಂತ ತಂಗಿ ಆಗನೆ ಕರ್ಕೊಂಬಂದು ಇಟ್ಕೊಂಡಿದ್ಕೆ. ಆಮೇಲೆ ಹುಡುಗರೆಲ್ಲ ಸೇರಿ ನನಗೆ ಒಂದು ಕೇಳಿದ್ರಣ್ಣ ಹೆಂಗೆ ಮಾಡೋದು ಅಂತ, ಇಲ್ಲಪ್ಪ ಸ್ವಂತ ತಂಗಿ ನಾವು ಮದುವೆ ಮಾಡಕ್ಕೆ ಬರಲ್ಲ, ಅದೇ ಕಾರಣಕ್ಕೆ ನಮ್ಮ ಸಮಾಜದಲ್ಲಿ ಆ ಟೈಪ್ ಮಾಡಿಲ್ಲ, ನೀನು ಮಾಡ್ಕೊಳೋದಾದ್ರೆ ನೀನು ನಾವು ಮಾ ನೀನು ಹಂಗೇನಾರ ಹುಡುಗಿ ಮದುವೆ ಮಾಡ್ಕೊಂಡು ನೀನು ಇಟ್ಕೊಳೋದಾದ್ರೆ ನೀನು ನಮ್ಮ ಮಟ್ಟೊಳಗೆ ಬರಬೇಡ. ಅಪ್ಪನ ದಿನದಲ್ಲಿ ಅವರ ಅಣ್ಣನೇ ಕಡ್ದಿದ್ದ ಅವನು, ಬಿಲ್ಡೆ ಕಡ್ದಿದ್ದ. ಬಿಲ್ಡೆ ಕಡ್ದು ಅವ್ನು ಕಂಪ್ಲೇಂಟ್ ಕೊಡ್ಲ, ಅವನು ಅಣ್ಣ ತಮ್ಮ ಅಂತೇಳಿ ಬಿಟ್ಕೊಂಡ. ಕಂಪ್ಲೇಂಟ್ ಕೊಡ್ಲ. ಆಮೇಲೆ ನಾವೇ ನಾಲ್ಕು ಜನ ಕೂತ್ಕೊಂಡು ಹಾಸ್ಪಿಟ್ಲಿಗೆ ಖರ್ಚು ಕೊಡ್ಸಿದ್ವಿ. ಆಮೇಲೆ ಇನ್ನೊಂದ್ಸರಿ ನಾ ಇವನು ರವಿ ಅನ್ನೋ ಹುಡುಗ ಇವನಿಗೆ ಒಂದ್ಸರಿ ಕಣ್ಲಿ ಕೊಡ್ಲಿ ತಾನೂರು ಮನೆಗೆ ಹೋಗಿದ್ದ. ಆ ಟೈಮಾಗ ಇವನು ಕಂಪ್ಲೇಂಟ್ ಕೊಡಕ್ಕೆ ಹೆದ್ರಿದ್ದಾನೆ, ಮ ಯಾಕೆಂದ್ರೆ ಅವ್ನು ಮತ್ತೆಲ್ಲ ಹೊಡಿತಾನಂತ ಕಂಪ್ಲೇಂಟ್ ಕೊಡಕ್ಕೆ ಹೆದ್ರಿದ್ದಾನೆ, ಆ ಬೈಕ್ ಹೆದ್ರಿದ್ದಾನೆ. ಇದು ಒಳ್ಳೆ ಮೂರನೇದು ನಾಲ್ಕನೇದು.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.